Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಧಾರವಾಡದಲ್ಲಿ ಭ್ರಷ್ಟ ಅಧಿಕಾರಿಗೆ ಲೋಕ ಶಾಕ್. 50,000 ಕಮೋಡ್ಗೆ ಹಾಕಿ ಫ್ಲಶ್ ಮಾಡಿದ ರಾಜಶೇಖರ್. ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿದ್ನ ಭ್ರಷ್ಟ. ಕಲಾಪದಲ್ಲಿಂದು ಮಹತ್ವದ ಮಸೂದೆಗಳ ಚರ್ಚೆ, ಅಂಗೀಕಾರ. ಸರ್ಕಾರದ ವಿರುದ್ಧ ವಿಪಕ್ಷಗಳ ತಂತ್ರ. ಕಾನೂನು ಸುವ್ಯವಸ್ಥೆ ಕುರಿತು ಚರ್ಚೆಗೆ ಬಿಜೆಪಿ ನಿಲುವಳಿ. ಸುತ್ತೂರು ಶ್ರೀಗಳ 1066ನೇ ಜಯಂತ್ಯೋತ್ಸವ. ಮಂಡ್ಯದ ಮಳವಳ್ಳಿಗೆ ಮಧ್ಯಾಹ್ನ ರಾಷ್ಟ್ರಪತಿ ಮುರ್ಮು ಭೇಟಿ. ಕೇಂದ್ರ ಸಚಿವ HDK ಸೇರಿ ಹಲವರು ಭಾಗಿ. ತುಮಕೂರು ಜಿಲ್ಲಾಧಿಕಾರಿ ಕಚೇರಿಗೆ ಬಾಂಬ್ ಬೆದರಿಕೆ. ಡಿಸಿಗೆ ಇಮೇಲ್ ಮಾಡಿ ಅಪರಿಚಿತ ಮೆಸೇಜ್. ಪೊಲೀಸರಿಂದ ಕಚೇರಿಯ ಇಂಚಿಂಚು ತಪಾಸಣೆ. ಇಂದು 2026ರ IPL mini ಹರಾಜು ಪ್ರಕ್ರಿಯೆ. ಮಧ್ಯಾಹ್ನ 2:30ಕ್ಕೆ ಅಬುಧಾಬಿಯಲ್ಲಿ ಬಿಡ್ಡಿಂಗ್. 10 ತಂಡಗಳಿಗಾಗಿ ಒಟ್ಟು 77 ಸ್ಥಾನ ಭರ್ತಿಗೆ ಪೈಪೋಟಿ.